ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಂಜೆ ಆರು ಗಂಟೆ. ರೆಸ್ಟೋರೆಂಟ್ನಲ್ಲಿ ಸಂಜೆ ಹೊತ್ತು ಗಿಟಾರ್ನೊಂದಿಗೆ ಹಾಡುವ ಪರಿಪಾಠವಿದ್ದು ಅದು ಸಾರ್ಥಕ್ ಹಾಗೂ ಸರ್ವೇಶ್ ನಿಭಾಯಿಸುತ್ತಿದ್ದರು. ಸ್ವಲ್ಪ ದಿನಗಳಿಂದ ಸರ್ವೇಶ್ ಹಾಡುತ್ತಿದ್ದ. ಆದರೆ ಇವತ್ತು ಯಾಕೋ ಸಾರ್ಥಕ್ಗೆ ಮನಸ್ಸಿಗೆ ಬೇಸರವಾಗಿತ್ತು. ಅವನಿಗೆ ಬೇಸರವಾದಾಗ ಅಥವಾ ಖುಷಿಯಾದಾಗ, ಅಂದರೆ ನೋವಾದರೆ ಅದನ್ನು ಮರೆಯುವುದಕ್ಕೆ, ಹಾಗೆ ಸಂತೋಷವಾದರೆ ಅದರಲ್ಲಿ ಮೈ ಮರೆಯುವುದಕ್ಕೂ ಅವನ ಆಯ್ಕೆ ಸಂಗೀತ ಒಂದೇ. ಸಾರ್ಥಕ್ ಹಾಗೂ ಸರ್ವೇಶ್ ಇಬ್ಬರು ಚಿಕ್ಕ ವಯಸ್ಸಿನಿಂದಲೂ ಶಾಸ್ತ್ರೀಯ ಸಂಗೀತ ಕಲಿತಿದ್ದರು. ವೃದ್ಧಿಗೆ ಸಂಗೀತ ಕಲೆ ದೇವರು ಕರುಣಿಸಿರಲಿಲ್ಲ. ಅವಳಿಗೆ ಇಷ್ಟ ಚಿತ್ರರಚನೆ. ಸಾರ್ಥಕ್ ಹಾಗೂ ಸರ್ವೇಶ್ ದೊಡ್ಡವರಾದ ಬಳಿಕ ಗಿಟಾರ್, ಕೀಬೋರ್ಡ್ ಮುಂತಾದ ಸಂಗೀತೋಪಕರಣಗಳನ್ನು ನುಡಿಸುವುದನ್ನು ಕಲಿತಿದ್ದರು. ಅದರಲ್ಲೂ ಗಿಟಾರ್ ಎಂದರೆ ಇಬ್ಬರಿಗೂ ಬಹಳ ಪ್ರಿಯವಾದುದು. ಇಂದು ಅವನ ಮನಸ್ಸು ಪೂರ್ತಿ ಇಚ್ಛಾಳೆ ತುಂಬಿದ್ದಳು. ಇಶಾನ್ ಅವಳನ್ನು ಮನೆಗೆ ವಾಪಸ್ ಕಳಿಸುವನೋ ಇಲ್ಲವೋ, ಕಳುಹಿಸದೇ ಇದ್ದರೆ ಮನೆಯವರಿಗೆ ವಿಷಯ ತಿಳಿದು ತುಂಬ ನೊಂದುಕೊಳ್ಳುತ್ತಾರೆ ಎಂಬ ಚಿಂತೆ ಅವನಲ್ಲಿ ಭಯವನ್ನುಂಟು ಮಾಡಿತು. ಸರ್ವೇಶ್ ಕೈಯಿಂದ ಗಿಟಾರ್ ಪಡೆದವ ಅದನ್ನು ನುಡಿಸುತ್ತಲೇ ಶಾಯದ್ ಕಭಿ ನ ಕೆಹೆ ಸಕು ಮೇ ತುಮ್ಕೋ ಎಂಬ ಹಾಡನ್ನು ಸುಶ್ರಾವ್ಯವಾಗಿ ಹಾಡಿದ. ಅವನ ಹಾಡಿಗೆ ರೆಸ್ಟೋರೆಂಟ್ಗೆ ಬಂದಿದ್ದವರೆಲ್ಲ ಚಪ್ಪಾಳೆ ತಟ್ಟಿ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅಂದು ಬಂದಿದ್ದವರೆಲ್ಲ ಯುವಜನಾಂಗದವರಾಗಿದ್ದುದರಿಂದ ಅವರಿಗೆ ಆ ಹಾಡು ತುಂಬ ಇಷ್ಟವಾಗಿತ್ತು. ಚಪ್ಪಾಳೆ ಸದ್ದು ಕೇಳಿ ತನ್ನ ಕಲ್ಪನಾ ಲೋಕದಿಂದ ಎಚ್ಚೆತ್ತವನಿಗೆ ತಾನು ಯಾಕೆ ಆ ಹಾಡು ಹಾಡಿದೆ ಎಂದು ಅರಿವಾಗಲಿಲ್ಲ. ಆದರೆ ಆ ಹಾಡು ಮುಗಿಯುವ ತನಕ ಅವನ ಮನಸ್ಸು ಪೂರ್ತಿ ಇಚ್ಛಾ ಆವರಿಸಿಕೊಂಡಿದ್ದಳು. ಮನೆಗೆ ಬಂದವ ಒಲ್ಲದ ಮನಸ್ಸಿನಿಂದಲೇ ಊಟ ಮಾಡಿ ಮಲಗಿದ. ಇಚ್ಛಾ ಮನೆಯಲ್ಲಿ ಕುಳಿತು Masha and the Bear cartoon ನೋಡುತ್ತಿರುವಾಗ ಅವಳ ಮೊಬೈಲ್ಗೆ ಒಂದು ಸಂದೇಶ ಬಂತು. ಮೊಬೈಲ್ ತೆರೆದು ನೋಡಿದಾಗ ಒಂದು ವಿಡಿಯೋ. ಸಾರ್ಥಕ್ ಗಿಟಾರ್ ನುಡಿಸುತ್ತಾ ಹಾಡುತ್ತಿದ್ದ. ಅದು ಅವಳ ತುಂಬ ಇಷ್ಟದ ಹಾಡು. ವಾವ್ ಸೂಪರ್, ಇವರಿಷ್ಟು ಚೆನ್ನಾಗಿ ಗಿಟಾರ್ ನುಡಿಸುತ್ತಾ ಹಾಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಸೂಪರ್ ಸೂಪರ್ ಎಂದು ತನ್ನಲ್ಲೇ ನುಡಿದವಳು ಆ ವಿಡಿಯೋ ಕಳುಹಿಸಿದ ಸರ್ವೇಶ್ಗೆ ಸೂಪರ್ ಎಂದು ಪ್ರತ್ಯುತ್ತರ ಕಳುಹಿಸಿದಳು. ಇಶಾನ್ ಅವಳ ಬಳಿ ಬಂದವ, ಚಿನ್ನು ತುಂಬ ಖುಷಿಯಾಗಿದೆಯಾ, ಏನು ಸಮಾಚಾರ ಎಂದು ಪ್ರಶ್ನಿಸಿದ. ಅಣ್ಣ ಇಲ್ನೋಡು ಎಂದು ಅವಳ ಮೊಬೈಲ್ನಲ್ಲಿದ್ದ ವಿಡಿಯೋ ತೋರಿಸಿದಳು. ಎಷ್ಟು ಚೆನ್ನಾಗಿ ಹಾಡ್ತಾರಲ್ವಾ ಎಂದಳು. ಅವಳ ಕಣ್ಣುಗಳಲ್ಲಿದ್ದ ಖುಷಿ ಕಂಡು ಅವನಿಗೂ ಖುಷಿಯಾಯಿತು. ಸಾರ್ಥಕ್ ಆ ಹಾಡು ಹಾಡಿದ್ದು ಇಚ್ಛಾಗಾಗಿಯೇ ಎಂದನಿಸಿತು ಇಶಾನ್ಗೆ. ಆದರೆ ಇಚ್ಛಾಗೆ ಮಾತ್ರ ಅದರ ಅರಿವಾಗಲಿಲ್ಲ. ಅಣ್ಣ, ನಾನು ನಾಳೆ ಸಂಜೆ ಅವರ ಜೊತೆ ಹೋಗ್ಲಾ ಎಂದು ಇಚ್ಛಾ ಕೇಳಿದಾಗ, ಪುಟ್ಟ, ಯಾಕೆ ನಿನಗೆ ನಮ್ಮ ಜೊತೆ ಇರೋದು ಇಷ್ಟ ಇಲ್ವಾ ಎಂದ. ಅದು ಹಾಗಲ್ಲಣ್ಣ. ಮತ್ತಿನ್ನು ಹೇಗೆ? ಅದು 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 ಬಿಟ್ಟು ಮುಂದಿಂದ ಹೇಳು. ನನಗೆ ನಿನಗೆ ನಿನ್ನ ಗಂಡನ ಬಿಟ್ಟು ಇರೋಕ್ಕಾಗಲ್ಲ ಅಲ್ವಾ? ಅದು ಹಾಗಲ್ಲ, ಆದರೂ ಅವರನ್ನು ನೋಡದೆ ಏನೋ ಒಂಥರ ಅನಿಸ್ತಿದೆ. ಚಿನ್ನು, ನಿನಗೆ ನಿನ್ನ ಗಂಡನ ಮೇಲೆ ಪ್ರೀತಿಯಾಗಿದೆ ಕಣೋ. ಪ್ರೀತಿನಾ? ಹ್ಞೂ ಪುಟ್ಟ, ತಪ್ಪೇನಿಲ್ಲ. ಸಾರ್ಥಕ್ ನಿನ್ನ ಗಂಡ. ನೀವಿಬ್ಬರೂ ಪರಸ್ಪರ ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ಕೊನೆ ತನಕ ಖುಷಿಯಾಗಿ ಬಾಳಬೇಕು. ಇಚ್ಛಾ ಏನೋ ಯೋಚಿಸುತ್ತಿದ್ದಳು. ಯಾವುದರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಚಿನ್ನು? ಅಣ್ಣ, ನಮಗೆ ಒಬ್ಬರ ಮೇಲೆ ಪ್ರೀತಿ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ? ಇದೊಳ್ಳೆ ಪ್ರಶ್ನೆ. ಹಾಂ, ನಮ್ಮ ಮೊದಲಿನ ಚಿನ್ನುಗೂ ಈಗಿನ ಚಿನ್ನುಗೂ ಏನು ಬದಲಾವಣೆ ಇದೆ ಅಂತ ಯೋಚಿಸು. ಹಾಗೆ ಆ ಬದಲಾವಣೆಗೆ ಕಾರಣ ಕೂಡ ಯೋಚಿಸು. ನಂಗದೆಲ್ಲ ಗೊತ್ತಾಗಲ್ಲ. ಸರಿ, ನಂಗೆ ಅನಿಸಿದ್ದು ಹೇಳಿದೆ, ಅದು ನಿಜ ಕೂಡ. ನಿನಗೆ ನಿನ್ನ ಗಂಡನ ಮೇಲೆ ಪ್ರೀತಿಯಾಗಿದೆ. I am happy for you Chinnu. ನಾಳೆ ಸಂಜೆ ನಿನ್ನ ಮನೆಗೆ ಹೋಗು. Thanks ಅಣ್ಣ. ರಾತ್ರಿ ಊಟಕ್ಕೆ ಕುಳಿತಾಗ ಇಚ್ಛ ತಾನು ನಾಳೆ ಸಂಜೆ ಗಂಡನ ಮನೆಗೆ ಹೋಗುವ ವಿಷಯ ತಿಳಿಸಿದಳು. ಮರುದಿನ ಬೆಳಗ್ಗೆ ವೃದ್ಧಿಯ ಜೊತೆ ಕಾಲೇಜಿಗೆ ಬಂದ ಸಾರ್ಥಕ್ ಈಶಾನ್ ಹತ್ತಿರ ಬಂದಾಗ ಅವನು ಅದೇ ಮರದ ಹತ್ತಿರ ಅವನನ್ನು ಕರೆದೊಯ್ದು ಅವನನ್ನು ತಬ್ಬಿಕೊಂಡು, ಸಾರ್ಥಕ್, ನಿನ್ನನ್ನು ನಂಬಿ ನನ್ನ ತಂಗಿನ ನಿನ್ನ ಜೊತೆ ಮನೆ ಕಳಿಸ್ತಾ ಇದ್ದೀನಿ. ನನ್ನ ತಂಗಿನ ಜೋಪಾನವಾಗಿ ನೋಡ್ಕೊ. ಅವಳ ಕಣ್ಣಲ್ಲಿ ನೀರು ಬಂದರೆ ನಾನು ಸಹಿಸಲ್ಲ. ಅವಳು ನಿನ್ನ ಹೆಂಡತಿ ನಿಜ, ನಿನಗೆ ಅವಳ ಮೇಲೆ ಹಕ್ಕು ಇದೆ. ಹಾಗಂತ ಅವಳ ಮೇಲೆ ಕೈ ಮಾಡೋ ಪ್ರಯತ್ನ ಇನ್ನೊಮ್ಮೆ ಮಾಡಬೇಡ ಎಂದ. ನಾನು ಯಾವತ್ತೂ ಯಾರ ಮೇಲೂ ಕೈ ಮಾಡಿದವನಲ್ಲ. ಅವತ್ತು ಯಾಕೋ ಹಾಗೆ ಮಾಡಿಬಿಟ್ಟೆ. ಅದಕ್ಕೆ ಈಗಲೂ ತುಂಬ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಇನ್ಮೇಲೆ ಯಾವತ್ತೂ ಹೀಗೆ ಮಾಡಲ್ಲ. ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಎಂದು ಅವನ ಕೈಯಲ್ಲಿ ತನ್ನ ಕೈಯಿಟ್ಟು ಭರವಸೆ ನೀಡಿದ. ನಾನು ನಿನ್ನನ್ನು ನಂಬ್ತೀನಿ. ನೀನು ನಮ್ಮ ವೃದ್ಧಿನ ಪ್ರೀತಿಸ್ತಾ ಇದೆಯಾ? ಈ ಮದುವೆಗೆ ಮನಸಾರೆ ಒಪ್ಪಿಗೆ ಕೊಟ್ಟಿದ್ಯಾ? ಹ್ಞೂ ಕಣೋ, ಬಾ ಮೈದ ಬಾ ಮೈದ. ಹೆಂಡತಿ ಅಣ್ಣನನ್ನು ಹಾಗೆ ತಾನೇ ಕರೆಯೋದು? ಹ್ಞೂ, ಆದರೆ ಒಂದು ವಿಷಯ ಇದೆ. ವೃದ್ಧಿಗೆ ಇನ್ನೂ ಹುಡುಗ ಯಾರಂತ ಗೊತ್ತಿಲ್ಲ, ನಾನು ಹೇಳಲಿಲ್ಲ. ವಾವ್, ಸೂಪರ್. ಅವಳಿಗೆ ಗೊತ್ತಾಗೋದು ಬೇಡ, ಸರ್ಪ್ರೈಸ್ ಕೊಡೋಣ. ಹ್ಞೂ, ನೀನು ತುಂಬ ಚೆನ್ನಾಗಿ ಹಾಡ್ತೀಯ, ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಚಿನ್ನುಗೆ ಹಾಡು ಅಂದರೆ ಪ್ರಾಣ. ಅವಳು ಚೆನ್ನಾಗಿ ಹಾಡ್ತಾಳೆ. ನಿನ್ನೆ ನಿನ್ನ ಹಾಡು ಕೇಳಿ ತುಂಬ ಖುಷಿಪಟ್ಲು. ನನ್ನ ಹಾಡು ಅವಳಿಗೆ ಹೇಗೆ ಸಿಕ್ತು? ಸರ್ವೇಶ್ ಕಳಿಸಿದ್ದ. ಓಕೆ, ಇನ್ಮೇಲೆ ಈ ಈಶಾನ್ ಲವ್ ಕಹಾನಿ ಶುರು ಎಂದು ಮನಸ್ಸಲ್ಲಿ ಅಂದುಕೊಂಡ ಈಶಾನ್, ನಿನ್ನ ತಂಗಿ ಈಗ ವಿಷಯ ಏನಾಯಿತು ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾಳೆ, ಬಾ ಹೋಗೋಣ ಎಂದ. ಅವನ ಮಾತಿಗೆ ಸರಿ ಎಂದ ಸಾರ್ಥಕ್ ಅವನ ಜೊತೆ ಕಾರಿನ ಬಳಿ ಬಂದಾಗ ಇಚ್ಛಾ ವೃದ್ಧಿ ಇಬ್ಬರು ಅಲ್ಲಿ ಹರಟೆ ಹೊಡೆಯುತ್ತಾ ನಿಂತಿದ್ದರು. ಅವರಿಬ್ಬರನ್ನು ಕಂಡಾಗ, ಅಣ್ಣ ಏನಾಯಿತು ಎಂದು ಪ್ರಶ್ನಿಸಿದ ವೃದ್ಧಿಗೆ, ನಿನ್ನ ಅತ್ತಿಗೆ ಇವತ್ತು ನಮ್ಮ ಜೊತೆ ಮನೆಗೆ ಬರ್ತಾ ಇದ್ದಾಳೆ ಎಂದ ಸಾರ್ಥಕ್. ವೃದ್ಧಿ ತುಂಬ ಖುಷಿಪಟ್ಟಳು. ಈಶಾನ್ ಸ್ಟಾಫ್ ರೂಮ್ ಕಡೆಗೆ ನಡೆದ. ಅಷ್ಟರಲ್ಲಿ ಪ್ರಿಯಾ ಸಾರ್ಥಕ್ ಹತ್ರ ಬಂದು ಸಲುಗೆಯಿಂದ ಮಾತನಾಡಿದರೆ ಇಚ್ಛಾಗೆ ಹೊಟ್ಟೆಯಲ್ಲಿ ಮೆಣಸಿನಕಾಯಿ ಬಿದ್ದ ಹಾಗೆ ಆಗುತ್ತಿತ್ತು. ತನ್ನ ದುಪ್ಪಟ್ಟಾದ ತುದಿಯನ್ನು ಕೈಯಲ್ಲಿ ಮುಷ್ಟಿ ಮಾಡಿ ಕೋಪವನ್ನು ನಿಯಂತ್ರಿಸುತ್ತಿದ್ದಳು. ವೃದ್ಧಿ ಇಚ್ಛಾಳ ಕಿವಿಯಲ್ಲಿ ಹೊಟ್ಟೆ ಉರಿತಿದ್ಯಾ ಎಂದು ಪಿಸುಗುಟ್ಟಿದಾಗ, ನಂಗ್ಯಾಕೆ ಹೊಟ್ಟೆ ಉರಿ ಎಂದಳು ಇಚ್ಛಾ. ಯಾಕಂದರೆ ನನ್ನ ಅಣ್ಣ ನಿನ್ನ ಗಂಡ, ಈಗ ನೀನು ಅವನನ್ನು ಪ್ರೀತಿಸ್ತಾ ಇದೆಯಾ ಎಂದು ವೃದ್ಧಿ ಹೇಳಿದಾಗ ಈಶಾನ್ ಹೇಳಿದ ಮಾತು ನೆನಪಿಗೆ ಬಂದು, ಹೌದು, ನಾನು ಅವರನ್ನು ಪ್ರೀತಿಸ್ತಿದ್ದೀನಿ ಎಂದು ಮನಸ್ಸಲ್ಲಿ ನುಡಿದಳಾದರೂ ವೃದ್ಧಿಯ ಬಳಿ ಹೇಳಲಿಲ್ಲ. ಇಚ್ಛಾಳ ಕೋಪವನ್ನು ಕಿರುಗಣ್ಣಿನಲ್ಲಿ ಗಮನಿಸಿದ ಸಾರ್ಥಕ್, ಇವಳ್ಯಾಕೆ ಈ ಥರ ಕೋಪ ಕಂಟ್ರೋಲ್ ಮಾಡ್ತಿದ್ದಾಳೆ? ನಾನು ಪ್ರಿಯಾ ಜೊತೆ ಮಾತನಾಡುವುದರಿಂದ ಇವಳಿಗ್ಯಾಕೆ ಹೊಟ್ಟೆ ಉರಿ? ಅಂದರೆ ಇವಳು ನನ್ನ ಪ್ರೀತಿ ಅಂದುಕೊಂಡವನಿಗೆ ಹಿಂದಿನ ದಿನ ವೃದ್ಧಿ ಹೇಳಿದ ಮಾತು ನೆನಪಾಯಿತು. ಆ ಘಟನೆಯನ್ನು ಮೆಲುಕು ಹಾಕತೊಡಗಿದ. ಹಿಂದಿನ ದಿನ ರಾತ್ರಿ ವೃದ್ಧಿ, ಅಣ್ಣ ಇಚ್ಛಾ ನಿನ್ನ ಪ್ರೀತಿಸ್ತಿದ್ದಾಳೆ ಎಂದಳು. ಏನು ಹೇಳ್ತಿದ್ಯಾ? ನಿಜ ಅಣ್ಣ, ಅವಳು ವಿಡಿಯೋ ಕಾಲ್ ಮಾಡಿದ್ದು ನಿನ್ನ ನೋಡಬೇಕು ಅಂತ. ಅದು ಹೇಗೆ ನನ್ನ ನೋಡೋಕೆ ಅಂತ ಕನ್ಫರ್ಮ್ ಆಗಿ ಹೇಳ್ತೀಯಾ? ಅವಳು ಇಲ್ಲಿ ತನಕ ನನಗೆ ವಿಡಿಯೋ ಕಾಲ್ ಮಾಡಿರಲಿಲ್ಲ, ನಿನ್ನೆ ಫಸ್ಟ್ ಟೈಮ್ ಮಾಡಿದ್ದು. ಅಷ್ಟೇ ಅಲ್ಲ, ಬುಕ್ ಬೇಕು ಅಂದಿದ್ರೆ ನಾನೇ ನಿನ್ನ ರೂಮಲ್ಲೇ ಹುಡುಕ್ತಿದ್ದೆ. ಆದರೆ ಅವಳು ರೂಮ್ ತನಕ ಫೋನ್ ಹೀಗೆ ಇರಲಿ ಅಂದ್ಲು. ನಿನ್ನ ಧ್ವನಿ ಕೇಳಿದ ತಕ್ಷಣ ಬ್ಯಾಕ್ ಕ್ಯಾಮರಾ ಆನ್ ಮಾಡಲು ಹೇಳಿದ್ಲು. ಆವಾಗಲೇ ಗೊತ್ತಾಯಿತು ನಿನ್ನ ನೋಡೋಕ್ಕಂತಲೇ ಅವಳು ಕಾಲ್ ಮಾಡಿದ್ದು ಅಂತ. ಅವಳು ನಿನ್ನ ಮಿಸ್ ಮಾಡ್ಕೋತಿದ್ದಾಳೆ, ನಿನಗೂ ಅವಳ ಮೇಲೆ ಪ್ರೀತಿ ಇದೆ. ವಾಟ್, ನಂಗ? ಹೌದು, ನೀನು ಅವಳು ನಿನ್ನ ಕಣ್ಮುಂದೆ ಇಲ್ಲ ಅಂದರೆ ಚಡಪಡಿಸೋದನ್ನು ನಾನೇ ನೋಡಿದ್ದೀನಿ. ನನ್ನ ಹತ್ರ ಸುಳ್ಳು ಹೇಳಬೇಡ. ಆಮೇಲಣ್ಣ, ನೀನಿವತ್ತು ಪ್ರಿಯಾ ಜೊತೆ ಕ್ಲೋಸ್ ಆಗಿ ಮಾತಾಡ್ತಾ ಇದೆಯಲ್ವಾ? ಆವಾಗ ಇಚ್ಛಾ ಮುಖದಲ್ಲಿ ಕೋಪ ಎದ್ದು ಕಾಣ್ತಿತ್ತು. ಕೋಪನಾ? ಯಾಕೆ? ಅಣ್ಣ, ನಿಂಗೆ ಇಷ್ಟು ಅರ್ಥ ಆಗಲ್ವಾ? ಅವಳು ನಿನ್ನ ಹೆಂಡತಿ ಕಣು. ಒಂದಿನ ಕೂಡ ನೀನು ಅವಳ ಜೊತೆ ನಗ್ನಗ್ತಾ ಮಾತಾಡಲಿಲ್ಲ. ಅಂಥದ್ರಲ್ಲಿ ಯಾವುದೋ ಹುಡುಗಿಯ ಜೊತೆ ಆತ್ಮೀಯವಾಗಿ ಮಾತಾಡಿದರೆ ಅವಳಿಗೆ ಕೋಪ ಬರಲ್ವಾ ಮತ್ತೆ? ಬೇಕಿದ್ದರೆ ನಾಳೆ ನೀನೇ ನೋಡು. ನಾಳೆ ಆ ಪ್ರಿಯಾ ನಿನ್ನ ಮಾತಾಡ್ಸೋಕೆ ಬಂದರೆ ಇಚ್ಛಾ ಮುಖ ಹೇಗಿರುತ್ತೆ ಅಂತ ಗಮನಿಸು. ಅಂದಹಾಗೆ ಅಣ್ಣ, ಆ ಪ್ರಿಯಾ ಯಾವುದೋ ಉದ್ದೇಶ ಇಟ್ಕೊಂಡು ನಿನ್ನ ಮಾತಾಡಿಸ್ತಿದ್ದಾಳೆ. ಅವಳು ನನಗೆ ಫ್ರೆಂಡಾಗಿದ್ದು ಇತ್ತೀಚೆಗೆ. ಕಳೆದ ಎರಡು ವರ್ಷ ಜೊತೆಯಲ್ಲೇ ಓದಿದ್ರು ನನ್ನ ಮುಖ ಕೂಡ ನೋಡ್ತಿರ್ಲಿಲ್ಲ ಅವಳು. ಈಗ ಫ್ರೆಂಡ್ಶಿಪ್ ಮಾಡೋಕೆ ಬಂದಿದ್ದು ನಾನು ನಿನ್ನ ತಂಗಿ ಅಂತ ಗೊತ್ತಾದ ಮೇಲೆ. ಯಾವುದಕ್ಕೂ ಅವಳ ಜೊತೆ ಕ್ಲೋಸಾಗಿ ಇರಬೇಡ. ಹ್ಞೂ ಓಕೆ, ನನಗೂ ಅವಳು ಇಡಿಸಲಿಲ್ಲ, ಸುಮ್ಮ ಸುಮ್ಮನೆ ಮಾತಾಡ್ಸೋಕೆ ಬರ್ತಾಳೆ. ಸರಿ ಅಣ್ಣ, ಗುಡ್ ನೈಟ್. ಗುಡ್ ನೈಟ್ ಪುಟ್ಟ.
ಪ್ರಿಯಾ ಅವನ ಭುಜ ಅಲುಗಾಡಿಸಿದಾಗ ಯೋಚನಾ ಲಹರಿಯಿಂದ ಹೊರಬಂದವ ಇಚ್ಛಾಳನ್ನು ತದೇಕ ಚಿತ್ತದಿಂದ ನೋಡಿದ. ಅದನ್ನು ಗಮನಿಸಿದ ಪ್ರಿಯಾಗೆ ಹೊಟ್ಟೆ ಉರಿ ಜೊತೆಗೆ ಕೋಪ ಬಂದು, ಏ ಇಚ್ಛಾ, ನೀನು ಯಾಕೆ ಇಲ್ಲಿದ್ಯಾ? ಕ್ಲಾಸ್ಗೆ ಹೋಗು, ನಾನು ಸಾರ್ಥಕ್ ಜೊತೆ ಪರ್ಸ್ನಲ್ ಆಗಿ ಮಾತಾಡಬೇಕು ಎಂದಳು. ಇಚ್ಛಾಳಿಗೆ ಕೋಪದ ಜೊತೆ ಅಳು ಬರುವ ಹಾಗೆ ಆಗುತ್ತಿತ್ತು. ತನ್ನ ಗಂಡನ ಜೊತೆ ಇವಳು ವೈಯಕ್ತಿಕವಾಗಿ ಮಾತನಾಡಲು ತಾನು ದೂರ ಹೋಗಬೇಕು ಎಂದರೆ ಯಾವ ಹೆಣ್ಣು ತಾನೇ ಸಹಿಸಿಯಾಳು? ಆದರೆ ಹೆಚ್ಚು ಕೋಪ ಬಂದದ್ದು ಮಾತ್ರ ಸಾರ್ಥಕ್ಗೆ. ನಿಂಗೆ ನನ್ನ ಜೊತೆ ಏನು ಪರ್ಸ್ನಲ್ ಆಗಿ ಮಾತಾಡಬೇಕು? ಇಚ್ಛಾ ಇಲ್ಲಿದ್ದರೆ ಏನು ತೊಂದರೆ? ಅಷ್ಟಕ್ಕೂ ನೀನು ನನಗೆ ನಿನ್ನೆ ಪರಿಚಯ ಆದವಳು ತಾನೆ ಎಂದು ಕೋಪದಿಂದ ನುಡಿದ ಸಾರ್ಥಕ್. ನೀನ್ಯಾಕೆ ಇವಳಿಗೋಸ್ಕರ ನನ್ನ ಜೊತೆ ರೂಢಾಗಿ ಮಾತಾಡ್ತಿದ್ಯಾ ಎಂದವಳು ಇಚ್ಛಾಳ ಕಡೆಗೆ ನೋಡಿ, ನಿನ್ನಿಂದ ಇವತ್ತು ನನ್ನ ಜೊತೆ ಹೀಗೆ ನಡ್ಕೋತಿದ್ದಾರೆ, ಛೆ, ಇನ್ನೂ ಯಾಕೆ ಇಲ್ಲೇ ನಿಂತಿದ್ಯಾ ಎಂದು ರೇಗಿದಾಗ, ನೋಡು, ನನ್ನ ಮುಂದೆನೇ ನನ್ನ ಹೆಂಡ್ತಿನ ಬೈದರೆ ನಾನು ಸುಮ್ಮನಿರಲ್ಲ ಎಂದು ಸಾರ್ಥಕ್ ಹೇಳಿದಾಗ ಪ್ರಿಯಾ ನಂಬದವಳಂತೆ ಅಚ್ಚರಿಯಿಂದ, ವಾಟ್, ಇವಳು ನಿನ್ನ ಹೆಂಡ್ತಿನಾ ಎಂದು ಕೇಳಿದಾಗ ನಿಜವಾಗಲೂ ದಂಗಾಗಿ ಹೋದವಳು ಇಚ್ಛಾ. ಯಾಕೆಂದರೆ ಅವನು ತನ್ನನ್ನು ಹೆಂಡತಿ ಎಂದದ್ದು ಅವಳ ಮನಸ್ಸಿಗೆ ಮುದ ನೀಡಿತ್ತು. ಸಾರ್ಥಕ್ ಇಚ್ಛಾಳ ಕೈ ಹಿಡಿದು ಎಳೆದು ತನ್ನ ಪಕ್ಕದಲ್ಲಿ ನಿಲ್ಲಿಸಿದವ ಅವಳ ಭುಜ ಬಳಸಿ, ಇವಳು ನನ್ನ ಹೆಂಡತಿ ಇಚ್ಛಾ ಸಾರ್ಥಕ್ ಎಂದ. ಇಚ್ಛಾ ಅವನನ್ನೇ ನೋಡುತ್ತಿದ್ದವಳು ಇನ್ನು ತನ್ನ ಕೈಯಲ್ಲಿ ಸಾಧ್ಯವಿಲ್ಲ ಎಂಬಂತೆ ಅವನ ಎದೆಗೊರಗಿ ಅತ್ತಳು. ಎರಡು ದಿನ ಅವನ ಜೊತೆ ಸರಿಯಾಗಿ ಮಾತನಾಡದ್ದು, ಅವನ ನೆನಪು ಕಾಡುತ್ತಿದ್ದದ್ದು, ಪ್ರಿಯಾಳ ಮನನೋಯಿಸುವ ಮಾತುಗಳು ಎಲ್ಲವೂ ಅಳುವಿನ ರೂಪದಲ್ಲಿ ಹೊರಬಂದಿತು. ಪ್ರಿಯಾ ಕೋಪದಿಂದ ಬುಸುಗುಟ್ಟುತ್ತಲೇ ಅಲ್ಲಿಂದ ಹೋದರೆ ಸಾರ್ಥಕ್ ಯಾರಾದರೂ ನೋಡುವ ಮೊದಲೇ ಅವಳನ್ನು ಕಾರಿನಲ್ಲಿ ಕೂರಿಸಿ ಅವಳ ತಲೆ ನೇವರಿಸಿ ಸಮಾಧಾನ ಮಾಡಿದ. ಸ್ವಲ್ಪ ಹೊತ್ತಿನಲ್ಲಿ ಸುಧಾರಿಸಿಕೊಂಡವಳು, thanks, ನಂಗೆ ಕ್ಲಾಸಿದೆ, ನಾನಿನ್ನು ಬರ್ತೀನಿ ಎಂದು ಕ್ಲಾಸಿನತ್ತ ಓಡಿದಳು. ಸಾರ್ಥಕ್ ಅವಳು ಹೋದ ದಿಕ್ಕನ್ನೇ ನೋಡುತ್ತಾ ತನ್ನ ಎದೆ ಸವರಿದ. ಅವನ ಮುಖದಲ್ಲಿ ಮುಗುಳ್ನಗೆ ತೇಲಿ ಹೋಯಿತು. ಅವತ್ತು ಸಂಜೆ ಇಚ್ಛಾ ವೃದ್ಧಿ ಹಾಗೂ ಸಾರ್ಥಕ್ ಜೊತೆ ಮನೆಗೆ ಹೋದಳು. ಮನೆಯಲ್ಲಿ ಎಲ್ಲರೂ ಅವಳ ಮನೆಯವರ ಯೋಗಕ್ಷೇಮ ವಿಚಾರಿಸಿ ಅವಳು ಇಲ್ಲದ ದಿನ ತಮಗೆ ಹೇಗೆ ಅನಿಸಿತ್ತು ಎಂದೆಲ್ಲ ಹೇಳಿದರು. ಮರುದಿನ ಮನೆಯವರು ಸೇರಿ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದರು. ಆ ಸೂರ್ಯೋದಯ ಎರಡು ಮನಸ್ಸುಗಳನ್ನು ಸೇರಿಸಲು ತವಕಿಸುತ್ತಿತ್ತು. ಅದರ ಅರಿವಿಲ್ಲದ ಇಚ್ಛಾ ನಿದ್ರಾದೇವಿಗೆ ಶರಣಾಗಿದ್ದಳು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.